ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ನಾನು ಮತ್ತು ಮಗ ಈಗ ಪುತ್ತೂರಿಗೆ ಹೊರಟದ್ದು. ಯಾಕೆಂದ್ರೆ ಇವನಿಗೆ ಬಟ್ಟೆ ತೆಗಿಲಿಕ್ಕೆ, ಇವನ ಫ್ರೆಂಡಿನ ಮದುವೆ ಉಂಟು, ಅವನ ಮದುವೆಗೆ ಹಾಕ್ಲಿಕ್ಕೆ ಇವನಿಗೆ ಬಟ್ಟೆ ಇಲ್ಲಂತೆ. ಅವನ ಮದುವೆಗೋಸ್ಕರ ಇವನು ಬಂದದ್ದು. ನಾನು ಇವನನ್ನು ಬ್ಯಾಂಗ್ಳೂರಲ್ಲಿ ಬಟ್ಟೆ ತೆಗಿಲಿಕ್ಕೇನೆ ಬಿಡುದಿಲ್ಲ ಮಾರ್ರೆ. ಯಾಕೆಂತಂದ್ರೆ ಅದು ಹಾಗೆ ಇರ್ತದೆ ಅಂತ, ಇದರಾಗೆ ಅಂತ ದಿಂಬಿನ ಕವರಿನಾಗೆಲ್ಲ ಇರ್ತದೆ. ಅವತ್ತೊಂದು ಸಲ ಬ್ಯಾಂಗ್ಳೂರಿಂದ ಬಟ್ಟೆ ತೆಗ್ದಿಯಾನೆ, ನಾನು ಅದನ್ನು ನೋಡಿದ ಕೂಡಲೇ ಹೇಳಿದ್ದೇನೆ, ಇದನ್ನು ನಾನು ಕೊಡು, ದಿಂಬು ಕವರ್ ಮಾಡ್ತೇನೆ ಅಂತೇಳಿ. ಇಲ್ಲದಿದ್ರೆ ಮೊದಲಿನ ಅಜ್ಜಂದಿರೆಲ್ಲ ನೋಡಿ ಆ ಚಕ್ಸ್ ಚಕ್ಸದೆಲ್ಲ ಕಟ್ಟುತ್ತಿದ್ರಲ್ಲ, ಆ ಥರ ಎಲ್ಲ ಇರೋದು ಇವನ ಬಟ್ಟೆ ತೆಗೆದ್ರೆ. ಅದಕ್ಕೆ ನಾನು ಇವನನ್ನು ಬಟ್ಟೆ ತೆಗಿಲಿಕ್ಕೇನೆ ಬಿಡುದಿಲ್ಲ, ನಾನೇ ಚಾಯ್ಸ್ ಮಾಡಿ ಇವನಿಗೆ ಬಟ್ಟೆ ತೆಗೆದು ಕೊಡುದು. ಹಾಗೆ ಹೊರಟು ಸ್ವಲ್ಪ ದೂರ ಬಂದಿದ್ದೇವೆ ಅಷ್ಟೇ ಮಾರ್ರೆ, ಮಳೆ ಆದ್ರೂ ಸ್ಟಾರ್ಟ್ ಆಯ್ತು. ಎಲ್ಲರೂ ಓಡಿ ಬಂದು ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತುಕೊಂಡಿದ್ರು. ಹಾಗೆ ನಾವು ಕೂಡ ಓಡಿ ಬಂದು ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತೆವು. ನಾವು ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತದ್ದು ಸರಿ, ಇದೆಂತಕ್ಕೆ ಮಾರ್ರೆ, ನಾಯಿ ಕೂಡ ಓಡಿ ಬಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತಿದೆ, ಇದಕ್ಕೆ ಕೂಡ ಯಾವುದೋ ಒಂದು ಬಸ್ಸಿಗೆ ಹೋಗ್ಲಿಕ್ಕೆ ಉಂಟಾ ಅಂತ ಕಾಣ್ತದೆ. ಎಲ್ಲರೂ ಬೇರೆಯವರೆಲ್ಲ ಅವರವರೆಲ್ಲ ಹೀಗೆಲ್ಲ ಮಾತಾಡಿಕೊಳ್ತಿದ್ರು, ಈರು ದೂರ ಈರು ದೂರ ಅಂತ ಹೇಳಿಕೊಂಡು. ಈ ನಾಯಿಯನ್ನು ಪಾಪ ಯಾರು ಕೂಡ ಮೂಸಿ ನೋಡುವವರು ಇರ್ಲಿಲ್ಲ. ನನಗೆ ಬೇಜಾರಾಯ್ತು. ಅದಕ್ಕೆ ನಾನು ಕೇಳಿದೆ, ಓ ಅಣ್ಣರೇ, ನಾಯಿ ಅಣ್ಣರೇ, ಈರು ದೂರ ಪಿದಾಡ್ನಿ ಅಂತ ಹೇಳಿಕೊಂಡು. ನಾನು ಅಷ್ಟೇ ಕೇಳಿದ್ದು ಮಾರ್ರೆ, ಅಷ್ಟು ಕೇಳಿ ಬಾಯಿ ಮುಚ್ಚುವಾಗ ನಾಯಿ ನೋಡಿ ಮಳೆಗೆನೆ ಚಂಡಿಯಾಗಿಕೊಂಡು ಹೊರಟದ್ದೆ. ಅಲ್ಲ, ಇಷ್ಟೊಂದು ಮಳೆ ಬರ್ತಿರುವಾಗ ಈ ತರ ಚಂಡಿಯಾಗಿಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ನನ್ನ ಮಾತು ಅಷ್ಟೊಂದು ಇರಿಟೇಷನ್ ಉಂಟ ಮಾರ್ರೆ, ನಾಯಿಗೆ ಕೂಡ ಕೇಳಲಿಕ್ಕಾಗದಷ್ಟು. ನಾಯಿ ಮಾತ್ರ ನನ್ನ ಮಾತನ್ನು ಕೇಳಲಿಕ್ಕಾಗದೆ ಮಳೆಗೆನೆ ಚಂಡಿಯಾಗಿ ಓಡಿ ಹೋಗಿ ಅದರ ಪ್ಲೇಸನ್ನು ಸೇರಿಕೊಂಡಿತು. ನಾವು ಮಾತ್ರ ನಾಯಿ ಕೂಡ ನಿಲ್ಲದ ಜಾಗದಲ್ಲಿ ಒಂದು ಅರ್ಧ ಗಂಟೆ ಓಂಗಿಕೊಂಡೇ ಬಾಕಿ ಮಾರ್ರೆ. ಈ ಮಳೆಗೆ ಈ ತರ ಓಂಗಿಕೊಂಡು ನಿಲ್ಲುವಾಗ ನಾನು ಮನಸ್ಸಲ್ಲಿ ಒಂದೇ ಒಂದು ದೃಢ ನಿರ್ಧಾರವನ್ನು ಇವತ್ತಿಂದಲೇ ತಗೊಂಡಿದ್ದೇನೆ. ಏನು ಗೊತ್ತುಂಟಾ? ಇವತ್ತಿಂದಲೇ ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಆದ್ರೂ ಕೂಡಿಸಿಟ್ಟು ನೆಕ್ಸ್ಟ್ ಜನವರಿಗಾಗುವಾಗ ನನ್ನ ಮನೆ ಬಾಗಿಲಲ್ಲಿ ಇಂಥದ್ದೇ ಒಂದು ಕಾರ್, ಇಂಥದ್ದು ಬೇಡ, ಇಂಥದ್ದೇ ಒಂದು ಕಾರ್ ನನ್ನ ಮನೆ ಬಾಗಿಲಲ್ಲಿ ಬಂದು ನಿಲ್ಬೇಕು ಅಂತ ಹೇಳಿಕೊಂಡು ನಾನು ಮಗನ ಹತ್ರ ಕೂಡ ಹೇಳಿದೆ, ನೋಡ್ತಾ ಇರು ಚೇತು, ನೆಕ್ಸ್ಟ್ ಜನವರಿ 10-11ಕ್ಕಾಗುವಾಗ ಈಗ ಹೋಯ್ತಲ್ಲ ಅಂಥದ್ದೇ ಒಂದು ಕಾರನ್ನು ನನ್ನ ಮನೆ ಬಾಗಿಲಲ್ಲಿ ತಂದು ನಿಲ್ಲಿಸ್ತೇನೆ ನೋಡು ಅಂತ. ಆಗ ಅವನು ಹೇಳಿದ, ನೀನು ಮುಚ್ಚಿಕೊಂಡು ಕೂತುಕೋ, ನಿನ್ನ ಮಾತನ್ನು ಕೇಳಲಿಕ್ಕಾಗದಲ್ಲಿ ನಾಯಿ ಕೂಡ ಓಡಿ ಹೋಗಿದೆ. ಜನವರಿ 10-11ಕ್ಕಾಗುವಾಗ ಸುಳ್ಯ ಜಾತ್ರೆ ಅಂತೇಳಿ ನನಗೆ ಕೂಡ ಗೊತ್ತುಂಟು. ಈಗ ಸ್ವಲ್ಪ ಮಳೆ ಕಡಿಮೆ ಆಗ್ತಾ ಬಂತು, ಬಾ ಹತ್ತಿ ಕೂತುಕ ನಾವು ಹೋಗುವ ಅಂತ ಹೇಳಿದ. ಹಾಗೆ ಅವನು ಹೇಳಿದ ಅಂತ ಹೇಳಿಕೊಂಡ ಗತ್ತಲ್ಲಿ ಹತ್ತು ಕೂತೆವು ಮಾರ್ರೆ. ಹತ್ತಿ ಕೂತು ಅಲ್ಲಿಂದ ಸ್ವಲ್ಪ ಒಂದೆರಡು ಕಿಲೋಮೀಟರ್ ಬಂದಿದ್ದೇವೆ. ಇನ್ನೊಂದು ಕಡೆ ಬಂದು ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತಿದ್ದೇವೆ ನೋಡಿ. ಅಲ್ಲಿ ಒಂದು ಕಿಲೋಮೀಟರ್ ಮಳೆನೇ ಇಲ್ಲ. ಅಲ್ಲಿಂದ ಈಚೆ ಬರುವಾಗ ಮಳೆ, ಏನೋ ಮಳೆ ಮಾರ್ರೆ, 1 ಕಿಲೋಮೀಟರ್ ಮಳೆನೇ ಇಲ್ಲ. ಇಲ್ಲಿ ಈಚೆ ಬರುವಾಗ ಮಳೆ. ಪ್ರಕೃತಿ ನೋಡಿ ಮನಸ್ಸು ಮಾಡಿದ್ರೆ ಏನ್ ಬೇಕಿದ್ರೆ ಮಾಡ್ತದಲ್ಲ. ನಾವು ಹೊಡ್ಕೊಳ್ಳೋದು, ಬಡ್ಕೊಳ್ಳೋದು, ಕೊಲೆ ಮಾಡಿಕೊಳ್ಳೋದು ಈ ತರ ಎಲ್ಲ ಮಾಡ್ತೇವೆ. ಪ್ರಕೃತಿ ಮನಸ್ಸು ಮಾಡಿದ್ರೆ ಒಂದೇ ಕ್ಷಣ, ಒಂದು ಕ್ಷಣದಲ್ಲಿ ಏನ್ ಬೇಕಿದ್ರೆ ಮಾಡ್ಬೋದು ನೋಡಿ. ಇಲ್ಲಿ ಕೂಡ ಮಳೆ ಸ್ವಲ್ಪ ಕಡಿಮೆ ಆಯ್ತು ಅಂತ ಹೇಳಿಕೊಂಡು ನಾವು ಮತ್ತೆ ಸ್ಕೂಟಿಯನ್ನೆಲ್ಲ ಉಜ್ಜಿ ಎಲ್ಲರೂ ಒಬ್ಬೊಬ್ರು ಒಬ್ಬೊಬ್ರು ಹೊರಟೆವು. ಹೊರಟು ಹಾಗೆ ಒಂದು ಎಷ್ಟು ಕಿಲೋಮೀಟರ್ ಅಂತ ಹೇಳಿದ್ರೆ ಒಂದು 2-3 ಕಿಲೋಮೀಟರ್ ಏನೋ ಬಂದಿದ್ದೇವೆ ಅಂತ ಕಾಣ್ತದೆ. ಅಷ್ಟರವರೆಗೆ ಮಳೆ ಇರಲಿಲ್ಲ. 2-3 ಕಿಲೋಮೀಟರ್ ಮುಂದೆ ಬರುವಾಗ ವಾಪಸ್ ಮಳೆ ಸ್ಟಾರ್ಟ್ ಆಯ್ತು ನೋಡಿ. ಇನ್ನೊಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಬಂದು ನಿಂತಿದ್ದೇವೆ. KSRTC bus ಕೂಡ ಈ ತರ ಸ್ಟಾಪ್ ಕೊಡ್ತದ ಇಲ್ಲ ಗೊತ್ತಿಲ್ಲ ಮಾರ್ರೆ. ನಾವು ಪ್ರತಿಯೊಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಕೂಡ ನಿಂತಿದ್ದೇವೆ. ನಿಂತು ನಿಂತು ಅಷ್ಟು ಬೇಗ ಊಟಕ್ಕೂ ಕೂತದ ಮಾರ್ರೆ. ಹೌದು, ಎಂತ ಗೊತ್ತುಂಟಾ, ನಿಂತು ನಿಂತು ಸಾಕಾಯ್ತು ಮಾರ್ರೆ. ನಾವು ಒಂದು ಮುಕ್ಕಾಲು ಗಂಟೆಯಲ್ಲಿ ಎತ್ತುವವರು 1.5 ಗಂಟೆಯ ಮೇಲೆ ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತಿದ್ದೇವೆ. ಹಾಗೆ ಮತ್ತೆ ಸಾಕಾಯ್ತು, ಸತ್ತೆ ಹೋಗ್ಲಿ ಬಾ ಮಾರಾಯ ಊಟ ಕೂತ್ಕೊಳ್ಳುವ ಅಂತೇಳಿ ಹಾಗೆ ಊಟಕ್ಕೆ ಕೂತದ್ದು. ನಾನು ಮಗನ ಹತ್ರ ಹೇಳಿದ್ದೆ, ಒಂದೇ ಕಬಾಬ್ ಪೀಸು ತೆಕ ಮಾರಾಯ ಅಂತ ಹೇಳ್ಕೊಂಡು. ಇವನು ದೊಡ್ಡದಾಗಿದ್ದಾನಲ್ಲ, ಎಲ್ಲಿ ಕೇಳ್ತಾನೆ ಮಾರಾಯ ನನ್ನ ಮಾತನ್ನು. ನೋಡಿ, ನನ್ನ ಮಾತನ್ನು ಕೇಳಲಿಲ್ಲ, ನನ್ನ ಮಾತಿಗೆ ಮರ್ಯಾದೆ ಕೊಡ್ಲಿಲ್ಲ. ನಾನು ಹೇಳಿದೆ ಒಂದೇ ಚಿಕನ್ ಕಬಾಬ್ ಪೀಸು ತೆಕೋ ಅಂತ ಹೇಳ್ಕೊಂಡು. ಇವನು ನೋಡಿ ಒಂದು ಕಬಾಬ್ ಪೀಸುನು ಇನ್ನೊಂದು ಮೀನು ಕೂಡ ತೆಕೊಂಡಿದ್ದಾನೆ. ದೊಡ್ಡದಾಗಿದ್ದಾರೆ ಮಕ್ಕಳು ಮಾರ್ರೆ, ನಾವು ಹೇಳಿದ ಮಾತನ್ನು ಕೇಳುದಿಲ್ಲ. ನೋಡಿ, ನನ್ನ ಬಟ್ಲಲ್ಲಿ ಒಂದು ಇರುದು, ಅವನ ಬಟ್ಲಲ್ಲಿ ಒಂದು ಕಬಾಬ್ ಮತ್ತು ಇನ್ನೊಂದು ಇದು ಫ್ರೈ ಉಂಟು, ಬಂಗಡೆ ಫ್ರೈ. ಅಷ್ಟು ಬೇಗ ಬಂದು ಬಟ್ಟೆ ಶಾಪಿಗೆ ಕೂಡ ಎತ್ತಿದ್ದೇವೆ ಮಾರ್ರೆ. ಊಟ ಮಾಡಿ ಬಂದು ಈಗ ಬಟ್ಟೆ ಶಾಪಿಗೆ ಕೂಡ ಎತ್ತಿದ್ದೇವೆ ಆಯ್ತಾ, ಬಟ್ಟೆ ತೆಗಿಲಿಕ್ಕೆ ಅಂತೇಳಿ. ನಮಗೆ ಉಂಟಲ್ಲ ಸುಳ್ಯದಿಂದ ಸ್ಕೂಟಿಯಲ್ಲಿ ಬರುದಿದ್ರೆ ಒಂದು ಮುಕ್ಕಾಲು ಗಂಟೆ ಇರುದು ಪುತ್ತೂರಿಗೆ. ನಾವು ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತು ನಿಂತೇ ಒಂದು 1.5 ಗಂಟೆ ಮಾಡಿದ್ದೇವೆ ಮಾರ್ರೆ. ನಾವು ಮನೆಯಿಂದ 12 ಗಂಟೆಗೆ ಹೊರಟಿದ್ದೇವೆ. ಇಲ್ಲಿ ಬಂದು ಎತ್ತುವಾಗ 2 ಗಂಟೆ ಆಗಿದೆ, ಅಷ್ಟು ಹೊತ್ತಾಗಿದೆ ಬಂದು ಎತ್ತಲಿಕ್ಕೆ. ನನಗೆ ಉಂಟಲ್ಲ ಈ ವಿಡಿಯೋಕ್ಕೆ ಯಾಕೆ ಅಂತ ಗೊತ್ತಿಲ್ಲ, ವಾಯ್ಸ್ ಕೊಡ್ಲಿಕ್ಕೇನೆ ಆಗ್ಲಿಲ್ಲ ಮಾರ್ರೆ. ಮೊನ್ನೆ ಒಂದು ರಾತ್ರಿ ಒಂದು 9 ಗಂಟೆಯಿಂದ 11 ಗಂಟೆವರೆಗೆ ಕೂತಿದ್ದೇನೆ, ಆಗ್ಲೇ ಇಲ್ಲ. ವಿಡಿಯೋ ವಾಯ್ಸ್ ಕೊಡ್ಲಿಕ್ಕೆ ಕೂತ್ಕೊಳ್ಳುವಾಗ ನಮ್ಮ ಒಂದು ನಾಯಿ ಬೊಬ್ಬೆ ಹಾಕುದು, ಕರೆಂಟ್ ಹೋಗಿ ಇನ್ವರ್ಟರ್ ಕೊಯ್ಯ ಕೊಯ್ಯ ಅಂತೇಳಿ ಕೂಗುದು, ಇದೇ ಆಗುದು ಮಾರ್ರೆ. ನನಗೆ ನಾನು ವಾಯ್ಸ್ ಕೊಡ್ಲಿಕ್ಕೆ ಕೂತ್ಕೊಳ್ಳುವಾಗ ಯೋಚನೆ ಮಾಡೋದು ಕ್ಲಿಯರ್ ಆಗಿ ಕಂಟಿನ್ಯೂಸ್ ಆಗಿ ಫಸ್ಟ್ ಇಂದ ಲಾಸ್ಟ್ ವರೆಗೆ ವಾಯ್ಸ್ ಕೊಡ್ಬೇಕು ಅಂತ ಹೇಳಿಕೊಂಡು ಆಗುದೇ ಇಲ್ಲ. ಇವನು ನೋಡಿ ಇದು ಎರಡು ಶರ್ಟ್ ಅನ್ನು ಹಿಡ್ಕೊಂಡು ಹೊರಟ, ಒಂದು ನಾಲ್ಕು ಇವನಂತ ಮಾರ್ರೆ ಹೀಗೊಂದು ನಗಾಡ್ತಾನೆ, ನಂಗೆ ವಾಯ್ಸ್ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೆ ಖುಷಿಯಲ್ಲಿ ನಗಾಡೋದು ಕಾಣ್ತದೆ. ಇದು ನೋಡಿ ಫ್ಯಾಷನ್ ಶೋಗೆ ಹೋಗಿ ಬಂದಾಗೆ ಒಂದು ನಾಲ್ಕು ಮದುಮಕ್ಕಳನ್ನಾದ್ರೂ ಬಟ್ಟೆ ತೆಗಿಸಬಹುದು ಮಾರ್ರೆ, ನಂಗೆ ಇವನಿಗೆ ಬಟ್ಟೆ ತೆಗಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಇವನು ಉಂಟಲ್ಲ ಟ್ರಯಲ್ ರೂಮಿಗೆ ನುಗ್ಗಿದ್ರೆ ಇದು ಹೆಗ್ಗಣ ಬಿಲದೊಳಗೆ ನುಗ್ಗಿದಾಗೆ ಬೇಗ ಬರುವುದೇ ಇಲ್ಲ ಅಂತ. ಫಸ್ಟ್ ನೋಡಿ ಎರಡು ಶರ್ಟ್ ಅನ್ನು ಹಿಡ್ಕೊಂಡು ಹೊರಟಿದ್ದಾನೆ. ಈಗ ಶರ್ಟ್ ಮತ್ತು ಪ್ಯಾಂಟ್ ಎರಡನ್ನು ಹಿಡ್ಕೊಂಡು ಹೊರಟದು, ಒಟ್ಟಿಗೆ ಹಿಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ ಮಾರ್ರೆ. ನೋಡಿ ಶರ್ಟ್ ಮತ್ತು ಪ್ಯಾಂಟ್, ಈ ಎಲ್ಲರೂ ಒಂದು ಒಂದು ರಪ್ಪ ಒಂದು ಶರ್ಟ್ ಹಾಕಿ ಬರ್ತಾರಲ್ಲ, ಇವನು ಹಾಗೆ ಅಲ್ಲ, ಎಲ್ಲ ಬಟನ್ ಎಲ್ಲ ಹಾಕಿ ಕ್ಲಿಯರ್ ಆಗಿ ಬರ್ಬೇಕು ಮಾರ್ರೆ. ಹಾಗೆ ಇವನಿಗೆ ನನಗೆ ಲಾಸ್ಟಿಗೆ ನಿಂತು ನಿಂತು ಸಾಕಾಯ್ತು. ಈ ಹೆಗ್ಗಣ ಬಿಲದೊಳಗೆ ನುಗ್ಗಿದಾಗ ಇವನು ಹೋದ್ರೆ ಬರುವುದೇ ಇಲ್ಲ ಮಾರ್ರೆ. ನಾನು ಲಾಸ್ಟಿಗೆ ಸ್ಟೂಲ್ ಹಾಕಿ ಕೂತದೆ ನೋಡಿ, ಎರಡು ಮೂರು ಶರ್ಟ್ ಅನ್ನು ಒಂದು ಇಲ್ಲಿಯೇ ಒಂದು 4 ಗಂಟೆವರೆಗೆ ಆಗಿದೆ. ನಾನು ನೆನೆಸಿದೆ ಇವನಿಗೆ ಮದುವೆಗೆ ಮನೆ ಬಟ್ಟೆ ತೆಗೆಯುದಿದ್ರೆ ಒಂದು 2 ದಿವಸ ಇಲ್ಲಿ ಶಾಪಲ್ಲೇ ಹಾಲ್ಟ್ ಮಾಡ್ಬೇಕೇನೋ ಅಂತ ಆ ತರ. ಅಂತೂ ಹೇಗೆ ಆದ್ರೂ ಬಂದು ಬಿಲ್ ಮಾಡ್ಲಿಕ್ಕೆ ನಿತ್ತ. ಎರಡು ಶರ್ಟುನು ಒಂದು ಪ್ಯಾಂಟುನು ಚಾಯ್ಸ್ ಮಾಡಿಕೊಂಡ. ಇನ್ನು ಚಿಂತೆಯು ಕೂಡ ತೆಗಿಲಿಕ್ಕಿತ್ತು ಅವನಿಗೆ, ತೆಗಿಲಿಕ್ಕಿಲ್ಲ ಅವನಿಗೆ ಬೇಕಾದ ಬಟ್ಟೆ ಸಿಗ್ಲಿಲ್ಲ. ಯಾಕೆಂದರೆ ಅವನಿಗೆ ಸ್ವಲ್ಪ ಸ್ಟೈಲ್ ಸ್ಟೈಲ್ ಎಲ್ಲ ಬೇಕು, ಇವನಿಗೆ ಫಾರ್ಮಲ್ಸ್ ಬೇಕು. ಹಾಗೆ ಚಿಂತಿಗೆ ಬಟ್ಟೆ ಸಿಗ್ಲಿಲ್ಲ. ಇನ್ನು ಚಿಂತು ತೆಗೆಯುವಾಗ ಇವನು ಕೂಡ ತೆಗಿತಾನ ಅಂತ ನಂಗೆ ಡೌಟ್ ಆಗ್ತುಂಟು. ಇವನು ಹಾಗೇನೆ ಸ್ವಲ್ಪ, ಇವನಿಗೆ ಸ್ವಲ್ಪ ಅದು ಇದೆಲ್ಲ ಕಂಡದೆಲ್ಲ ಬೇಕಾಗ್ತದೆ. ಹಾಗೆ ಬಟ್ಟೆ ಎಲ್ಲ ತಕೊಂಡು ಮನೆಗೆ ಬಂದೆವು. ಮನೆಗೆ ಬಂದ ಕೂಡಲೇ ಓಡಿದ್ದೆ ನಾನು ಟ್ಯಾರಿಸ್ ಮೇಲೆ. ಎಂತ ಗೊತ್ತುಂಟ, ಮೇಲೆ ಮೆಣಸು ಒಣಗ್ಲಿಕ್ಕೆ ಹಾಕಿಟ್ಟು ಹೋಗಿದ್ದೆ. ಮೊನ್ನೆ ನಾನು ತೋರಿಸಿದ್ದಲ್ಲ, ತರಕಾರಿ ಒಂದು ರಾಶಿ ತಕೊಂಡು ಬಂದದ್ದು ಯಜಮಾನ್ರು, ಅದರಲ್ಲಿ ದೊಡ್ಡ ದೊಡ್ಡ ಮೆಣಸು ಕಂಡಿತ್ತು ಅಂತ ಹೇಳಿಕೊಂಡು ಅರ್ಧ ಕೆಜಿ ಮೆಣಸು ತಂದಿದ್ರಲ್ಲ, ಅದನ್ನು ನಾನು ಮಜ್ಜಿಗೆಯಲ್ಲಿ ಹಾಕಿಟ್ಟಿದ್ದೆಲ್ಲ, ಅದನ್ನು ನಾನು ಒಣಗ್ಲಿಕ್ಕೆ ಇಟ್ಟು ಹೋಗಿದ್ದೆ ಮಾರ್ರೆ. ನನಗೆ ಚಿಂತುನ ಹತ್ರ ತೆಗಿಲಿಕ್ಕೆ ಹೇಳಲಿಕ್ಕೆ ಮರ್ತು ಹೋಗಿತ್ತು. ಅಂದ್ರೆ ಇಲ್ಲಿ ಬಿಸಿಲಿತ್ತು, ಮಳೆ ಇರಲಿಲ್ಲ, ಹಾಗೆ ನಾವು ಬೇಗ ಹೋಗಿ ಬರುವುದಲ್ಲ, ಹಾಗೆ ಏನಾಗ್ಲಿಕ್ಕಿಲ್ಲ ಅಂತಲೂ ಇತ್ತು ನನ್ನ ಮನಸ್ಸಲ್ಲಿ. ನಾನು ಹೇಳ್ತಿದ್ರೆ ಅವನು ತೆಗಿತಿದ್ದ, ನಂಗೆ ಹೇಳಲಿಕ್ಕೆ ಕೂಡ ಮರ್ತೋಯ್ತು. ನೋಡಿ, ಮೆಣಸು ನೀರು ಪಾಲಾಗಿ ಹೋಗಿದೆ. ನಾನು ಹೋಗುವಾಗಲೇ ಚೇತುನೊಟ್ಟಿಗೆ ಹೇಳಿಕೊಂಡಿದ್ದೆ, ಚೇತು ಮೆಣಸು ಹೋಯ್ತು, ಚೇತು ಮೆಣಸು ಹೋಯ್ತು ಅಂತ ಹೇಳಿಕೊಂಡು. ಇಲ್ಲಿ ಬಂದರೆ ನೋಡಿ, ಮೆಣಸು ನೀರು ಪಾಲಾಗಿ ಹೋಗಿದೆ. ಇನ್ನೆಂತ ಮಾಡುದು ಮಾರ್ರೆ, ಇದನ್ನು ಚಂದ ಒಣಗಿತ್ತಾಯ್ತಾ. ನಾನೊಂದು 3-4 ದಿವಸ ಚಂದ ಒಣಗಿಸಿದ್ದೆ. ಇನ್ನೊಂದು ಸ್ವಲ್ಪ ಒಂದೆರಡು ಬಿಸಿಲಲ್ಲಿ ಒಣಗಿಸಿ ಚಂದ ಡಬ್ಬದಲ್ಲಿ ಹಾಕಿಡುವ ಅಂತ ಹೇಳ್ಕೊಂಡು ಯೋಚನೆ ಮಾಡಿ ಇಟ್ಟು ಹೋದ್ದು ಮಾರ್ರೆ. ನನಗೆ ಗೊತ್ತಿಲ್ಲಲ್ಲ ಮಳೆ ಬರ್ತಾ ಅಂತೇಳಿ. ಹೋಗುವ ಚಂದ ಬಿಸಿಲಿತ್ತು, ನಾವು ಬೇಗ ಹೋಗಿ ಬರುದಲ್ಲ, ಹಾಗೆ ಏನಾಗ್ಲಿಕ್ಕಿಲ್ಲ ಅಂತಲೂ ಇತ್ತು ಮನಸ್ಸಲ್ಲಿ. ಹೇಳಿದ್ರೆ ಅವನು ತೆಗಿತಿದ್ದ, ಯಾವಾಗಲೂ ನಾನು ಕೆಲಸಕ್ಕೆ ಹೋಗುವಾಗ ಇಟ್ಟು ಹೋಗ್ತಾನೆ, ಅವನು ತೆಗಿತಾನೆ. ಇವತ್ತು ನನಗೆ ಹೇಳಲಿ ಕೂಡ ಮರ್ತೋಯ್ತು, ಅವನಿಗೆ ಕೂಡ ಪಾಪ ಗೊತ್ತಿರ್ಲಿಲ್ಲ ಅಲ್ಲ ಹಾಗೆ. ಮತ್ತೆ ಇಲ್ಲಿ ಗಾಳಿ ಕೂಡ ಇತ್ತು ಕಾಣ್ತದೆ. ಈ ಪ್ಲಾಸ್ಟಿಕ್ ಎಲ್ಲ ಹೋಗುವಾಗ ಕ್ಲೀನ್ ಇತ್ತು ಮಾರ್ರೆ, ಈಗ ನೋಡ್ರಿ ಎಲ್ಲ ಮುದ್ದೆ ಮುದ್ದೆ ಆಗಿದೆ. ಅಂತೂ ಇಂತೂ ಮೆಣಸು ಕೂಡ ನೀರು ಪಾಲಾಗಿ ಹೋಯ್ತು ಮಾರ್ರೆ. ಮೊನ್ನೆ ಒಂದು ರಾಶಿ ತರಕಾರಿ ತಗೊಂಡು ಬಂದಿದ್ರಲ್ಲ ಯಜಮಾನರು ಸಂತೆಯಿಂದ, ಅದರಲ್ಲಿ ಮೆಣಸಾದ್ರೂ ಒಂದು ಉಪಯೋಗ ಆಗ್ತದೆ ಅಂತ ನೆನ್ಸ್ಕೊಂಡಿದ್ದೆ ಮಜ್ಜಿಗೆಲ್ಲ ಹಾಕಿಟ್ಟ ಕಾರಣ. ತರಕಾರಿ ಎಲ್ಲ ವೇಸ್ಟೇ, ಕೊಳತೆ ಹೋಗಿದೆ. ಈ ಮೆಣಸಾದ್ರೂ ಒಂದು ಉಳಿಬಹುದು ಅಂತ ನೆನ್ಸಿದ್ದೆ ಮಾರ್ರೆ. ಈ ಮೆಣಸು ಕೂಡ ನೀರು ಪಾಲಾಗಿ ಹೋಯ್ತು. ನಾನು ಹೇಳಿದಲ್ಲ ಮೆಣಸು ಮಾತ್ರ ಉಪಯೋಗ ಆಗ್ತದೆ, ಬೇರೆ ಎಲ್ಲ ಮೊನ್ನೆ ತರಕಾರಿ ತಂದರಲ್ಲಿ ವೇಸ್ಟ್ ಅಂತ ಹೇಳಿಕೊಂಡು. ನೋಡಿ ಎಷ್ಟು ಟೊಮೆಟೊವನ್ನು ಡಸ್ಟ್ಬಿನ್ ಅಲ್ಲಿ ಹಾಕಿಟ್ಟಿದ್ದೇನೆ ನೋಡಿ, ಒಂದು 1 kg ಅಷ್ಟು ವೇಸ್ಟೇ ಮಾರ್ರೆ. ಇದು ಈ ತರ ತರಕಾರಿ ತರಲಿಕ್ಕೆ ಹೇಳಿದ್ರೆ ಹೀಗೆ ರಾಶಿ ರಾಶಿ ತರೋದು. ಅದಕ್ಕೆ ನಾನು ಒಂದು ಐಡಿಯಾ ಮಾಡಿದ್ದೇನೆ ನೋಡಿ, ಟೊಮೆಟೊ ಗಿಡವನ್ನು ನೆಟ್ಟಿದ್ದೇನೆ. ಇನ್ನು ತರಕಾರಿ ತರಲಿಕ್ಕೆ ಹೇಳುವ ಕೆಲಸ ಇಲ್ಲ, ತಂದ್ರೆ ಈ ತರ ವೇಸ್ಟ್ ಮಾಡಿ ಬಿಸಾಡಬೇಕಾಗ್ತದೆ. ಅದಕ್ಕೆ ನಾನೇ ನೆಟ್ಟು ಫ್ರೆಶ್ ಆಗಿ ಟೊಮೆಟೊ ರೆಡಿ ಮಾಡಿಕೊಳ್ಳುವ ಅಂತ ಹೇಳಿಕೊಂಡು ಟೊಮೆಟೊ ಗಿಡವನ್ನೆಲ್ಲ ನೆಟ್ಟಿದ್ದೇನೆ. ಟೊಮೆಟೊ ಮತ್ತು ಮೆಣಸಿನ ಕತೆ ಒಂದು ಕಡೆ ಆದ್ರೆ, ಇಲ್ಲಿ ನೋಡಿ ಮಾವಿನಕಾಯಿ ಎಲ್ಲ ಕಟ್ ಮಾಡಿ ಉಪ್ಪು ಮತ್ತು ಮೆಣಸು ಹಾಕಿ ತಿನ್ನುವ ಅಂತ ಹೇಳಿಕೊಂಡು ಕತ್ತಲಾಗುವ ನಾವು ತಿನ್ಲಿಕ್ಕೆ ಕೂತಿದ್ದೇವೆ. ನಮಗೆ ಅದರಲ್ಲಿ ತಿನ್ಲಿಕ್ಕೆ ಉಂಟು, ಮಗನಿಗೆ ದೊಡ್ಡವನಿಗೆ ಇಲ್ಲ ಅಲ್ಲ ಬ್ಯಾಂಗ್ಳೂರಲ್ಲಿ, ಹಾಗೆ ಅವನಿಗೆ ಸಿಗುದಿಲ್ಲ ಅಂತ ಹೇಳಿಕೊಂಡು ಈ ತರ ತಿನ್ಲಿಕ್ಕೆ ಕೂತದ್ದು. ಅವನಿಗೆ ಮತ್ತೆ ಹೀಗೆಲ್ಲ ತಿನ್ನುವುದು ಅಂತ ಹೇಳಿದ್ರೆ ಇಷ್ಟ. ನಾವು ತಿನ್ನುವಾಗ ನಮ್ಮ ಬಂಗಾರಿ ನೋಡಿ ಅಲ್ಲೇ ಪಕ್ಕದಲ್ಲಿ ಮಲಗಿಕೊಂಡು ಉಂಟು. ಬಂಗಾರಿ ಒಂದು ಕಡೆ ಆದ್ರೆ ಇಲ್ಲಿ ಯಜಮಾನರು ನೋಡಿ ಇಲ್ಲಿ ಸೈಡಲ್ಲಿ ಕೂತಿದ್ದಾರೆ. ಮನಸ್ಸಲ್ಲಿ ಯೋಚನೆ ಮಾಡಿಕೊಂಡಿದ್ದಾರೆ ಕಾಣ್ತದೆ, ಓ ದನ ತಿಂದಾಗ ತಿಂತಾರೆ, ನನ್ನನ್ನು ಒಂದು ಮಾತು ಕೂಡ ಕರೆಯುವುದಿಲ್ಲ, ಬಾಯಲ್ಲಿ ನೀರು ಬರ್ತಾ ಉಂಟು ಅಂತ ಹೇಳಿಕೊಂಡು. ಕರಿಯದೆ ಕೈ ಹಾಕಿದ್ರೆ ಇದು ಪ್ರೆಸ್ಟೀಜ್ ಪ್ರಶ್ನೆ ಅಲ್ಲ. ನಮಗೆ ಪ್ರೆಸ್ಟೀಜ್ನೂ ಇಲ್ಲ, ಪ್ರೀತಿನೂ ಇಲ್ಲ. ನಮಗೆ ಒಟ್ಟಾರೆ ಯಾರು ತಿನ್ಲಿಕ್ಕೆ ಕೂತ್ರೆ ಸಾಕು, ಕೈ ಹಾಕುದು ತಿನ್ನುವುದೇ. ಅವರಿಗೆ ನಾವು ಕರಿಬೇಕು ಮಾರೆ, ಕರೆಯದಿದ್ರೆ ಅವರ ಪ್ರೆಸ್ಟೀಜಿಗೆ ಅಡ್ಡ ಬರ್ತದೆ. ಹಾಗೆ ನಾವು ತಿಂದುಕೊಂಡು ಕೂತೇವು ಮಾರೆ. ತಿಂದುಕೊಂಡು ಕೂತಾಗ ಈ ಜನ ಕಾಯ್ತು ಕಾಣ್ತಾ, ಇವರು ನನ್ನನ್ನು ಕರೆಯುವ ಅಂದಾಜಿಲ್ಲ ಅಂತ ಹೇಳ್ಕೊಂಡು ಮೆಲ್ಲ ಎದ್ರು ಮಾರೆ. ಅವರು ಎದ್ದದ್ದೇ ಎದ್ದದ್ದು ಮಾರೆ, ನನ್ನ ಬಂಗಾರಿಗೆ ಎಂತ ಆಯ್ತು ಅಂತೇಳಿ ಗೊತ್ತಿಲ್ಲ. ಒಂದು ಹಾರಿ ಬಿದ್ದು ಓಡಿ ಬಂದು ಒಳಗೆ ಬಂದರಲ್ಲಿ ಉಂಟಲ್ಲ, ಪ್ಲೇಟ್ ಎಲ್ಲ ಉಲ್ಟಾ ಪಲ್ಟಾ ಆಗಿ ಪ್ಲೇಟ್ ಎಲ್ಲ ಚಲ್ಲಾ ಪಿಲ್ಲಿಯಾಗಿ, ಮಾವಿನಕಾಯಿ ಕೂಡ ನೋಡಿ ಚಲ್ಲಾ ಪಿಲ್ಲಿಯಾಗಿ ಹೋಯ್ತು. ಚಿಂತುನ ಕಾಲಲ್ಲೆಲ್ಲ ಮೆಣಸಿನ ಹುಡಿನೇ ಮಾರ್ರೆ. ಇನ್ನೇನು ಮಾಡುದು ಅಂತ ಹೇಳಿಕೊಂಡು ಇದನ್ನು ಕೂಡ ನಾವು ಎಲ್ಲ ಪೂಜಿನ ಡಸ್ಟ್ಬಿನ್ಗೆ ಹಾಕುವ ಅಂತೇಳಿ ಚಂದ ಗುಡಿಸಿದೆವು. ಒಂದು ಕಡೆಯಿಂದಲ್ಲಿ ಮೆಣಸು ಹೋಯ್ತು, ಇನ್ನೊಂದು ಕಡೆಯಿಂದ ಟೊಮೆಟೊ ವೇಸ್ಟ್ ಆಯಿತು, ಇಲ್ಲಿ ಉಪ್ಪು ಖಾರ ಎಲ್ಲ ಹಾಕಿದ ಖಾರ ಎಲ್ಲ ಹಾಕಿ ಚಂದ ಮಾಡಿ ಇಟ್ಟಿದ್ದೇವೆ ಮಾರ್ರೆ. ಇಲ್ಲಿ ಮೆಣಸು, ಇದು ಮೆಣಸಲ್ಲ ಸಾರಿ, ಆ ಮೆಣಸುನು ಹೋಯಿತು, ಇದು ಮಾವಿನಕಾಯಿ ಕೂಡ ಹೋಯ್ತು ಮಾರ್ರೆ. ನಾವು ಎದ್ದ ಗಳಿಗೆನೇ ಸರಿಯಿಲ್ಲ ಮಾರ್ರೆ. ಎಲ್ಲರೂ ಹೇಳ್ತಾರೆ ನೋಡಿ, ಎದ್ದ ಗಳಿಗೆ ಸರಿಯಿಲ್ಲ, ಗಳಿಗೆ ಸರಿಯಿಲ್ಲ, ಹೋದ ಕೆಲಸ ಆಗದಿದ್ರೆ ಅಂತೇಳಿ. ಅದೇ ತರ ಆಗಿದೆ ಮಾರ್ರೆ. ನಾವು ಇವತ್ತು ಎದ್ದ ಗಳಿಗೆನೇ ಸರಿಯಿಲ್ಲ ಕಾಣ್ತದೆ. ಎಲ್ಲ ವೇಸ್ಟ್ ಎಂತ ಇವತ್ತಿನ ದಿನ. ಈ ಮಾವಿನಕಾಯಿ ಅಂತೂ ವೇಸ್ಟ್ ಆಯ್ತಲ್ಲ, ಒಳಗೆ ತಂದಿಟ್ಟದಿತ್ತು ಮಾರ್ರೆ, ಅದನ್ನು ಕಟ್ ಮಾಡಿ ತಿನ್ನುವ ಅಂತ ಹೇಳ್ಕೊಂಡು ಒಳಗೆ ಕೂತ್ಕೊಂಡು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದೆವು ಮಾರ್ರೆ. ಇನ್ನು ಹೊರಗೆ ಕೂತು ವಾಪಸ್ ಅದು ಪ್ಲೇಟಿನ ಮೇಲೆ ಹಾರಿ ಬಿದ್ದು ಓಡಿ ಈ ಮಾವಿನಕಾಯಿ ಕೂಡ ವೇಸ್ಟ್ ಆಗುದು ಬೇಡ ಅಂತ ಹೇಳ್ಕೊಂಡು ನಾವು ಒಳಗೆ ಕೂತು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡುವಾಗ ಅದು ನೋಡಿ ಹೊರಗೆ ಹೋಗಿ ದೂರದಲ್ಲಿ ಕೂತ್ಕೊಂಡಿದೆ. ನಾವು ಎರಡು ಜೋರು ಮಾಡಿದೆವು ಅದಕ್ಕೆ. ಅದಕ್ಕೆ ನೋಡಿ, ನಿಮಗೆ ನನಗೆ ಸಂಬಂಧನೇ ಇಲ್ಲ, ನಾನು ನಿಮ್ಮ ಸುದ್ದಿಗೆ ಬರುದಿಲ್ಲ ಅಂತ ಹೇಳ್ಕೊಂಡು ಹೋಗಿ ದೂರದಲ್ಲಿ ಕೂತ್ಕೊಂಡಿದ್ದೆ ನೋಡಿ. ಇವತ್ತಂತೂ ಎದ್ದ ಗಳಿಗೆನೇ ಸರಿ ಇಲ್ಲ ಮಾರ್ರೆ. ಅದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತಿದ್ದೇನೆ ಆಯ್ತಾ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಪೋರ್ಟ್ ಮಾಡಿ. ಮತ್ತೆ ಒಂದು ಫೇಸ್ಬುಕ್ ಅಲ್ಲಿ ನೋಡುವವರು ಯೂಟ್ಯೂಬ್ ಚಾನೆಲ್ ಉಂಟು, ಆ ಯೂಟ್ಯೂಬ್ ಚಾನೆಲ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ಯೂಟ್ಯೂಬ್ ಅಲ್ಲಿ ನೋಡುವವರು ಫೇಸ್ಬುಕ್ ಅನ್ನು ಫಾಲೋ ಮಾಡಿ. ಬಾಯ್.